ಮೇರಿ ಛಪ್ಪನ್ ಇಂಚ್ ಕಿ ಛಾತಿ ಅಂತ ಹೇಳೋದು. ಅರೆ ನಮ್ಗೆ ತೊಗೊಂಡು ನಿನ್ ಛಪ್ಪನ್ ಇಂಚ್ ಏನದಪ್ಪ, ನಮ್ಗೆ ಹೊಟ್ಟಿಗೆ ಅನ್ನ ಇಲ್ಲ, ಅನ್ನ ಕೊಡು ಅಂತ ಕೇಳ್ತೇವೆ. ಹೋದಲ್ಲೆಲ್ಲ ಛಪ್ಪನ್ ಇಂಚ್ ಕಿ ಛಾತಿ. ನಾ ಏನ್ ಟೇಲರ್ ಕರ್ಕೊಂಡು ಹೋಗ್ಲಿ ನೋಡ್ಲ ಪಟ್ಟಿ ಹಚ್ಚಿ ಎಷ್ಟದ ಅಂತ. ಹಮಾರೆ ಮಹಿಳಾओं का ಅಪಮಾನ ಹೋ ರಹಾ ಅಂತಲ್ಲ. ಅರೆ ನೀನೆ ಅಪಮಾನ ಮಾಡ್ ಮಾಡಿದವರು ಇವತ್ತು ಯಾರು ಅಪಮಾನ ಮಾಡ್ತಾ ಇದ್ದಾರೋ ಅಂಥವ್ರಿಗೆ ತಗೊಂಡು ಪಾರ್ಟಿಯಲ್ಲಿ ಮತ್ತೆ ಟಿಕೆಟ್ ಕೊಟ್ಟವನೇ ನೀನು, ಮತ್ ನಮಗ್ ಕೇಳ್ತೀಯ. ಇನ್ನೊಂದು ಕಡೆ ಹೇಳೋದು ಭ್ರಷ್ಟಾಚಾರಿಯೋಂ ಕೋ ನಿಕಾಲುಂಗ. ಯಾರು ಕರಪ್ಷನ್ ಮಾಡ್ತಾರೋ, ಯಾರು ಲಂಚ ತಗೊಳ್ತಾರೋ, ಲಂಚ ತಿಂತಾರೋ ಅವರಿಗೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಹೌದಪ್ಪ, ಬಿಡ್ಲಾರ್ದವನು ಲಂಚ ತಿಂದವ್ರಿಗೆ ಒಬ್ರಿಗೊಬ್ರಿಗೆ ಯಾಕೆ ಕರ್ಕೊಳ್ತಾ ಇದ್ದೆ? ಒಬ್ರಿಗೊಬ್ರಿಗೆ ಕರ್ಕೊಂಡು ತನ್ನ ತೊಡಿ ಮೇಲೆ ಕೂಡಿಸ್ಕೋತಾನೆ, ನಮಗೆ ಹೇಳ್ತಾನೆ ಲಂಚ ಕೋರ್ರಿಗೆ ನಾನು ಬಿಡೋದಿಲ್ಲ ಅಂತ. ಏ ಮಾರಾಯ, ಲಂಚ ಕೋರ್ ನಿನ್ ಮಗಳಾಗಿದ್ದಾರೆ, ನಿನ್ ತೊಡಿ ಮೇಲೆ ಕುಂತಾರೆ, ಅವ್ರಿಗೆ ಬಿಟ್ಟು ಎಲ್ಲಿ ಹುಡುಕ್ಲತ್ತೀರಿ ನೀನ್ ಲಂಚ ಕೋರ್ರಿಗೆ? ಸುಮಾರು ಇಪ್ಪತ್ತ್ ಮೂರು ಲೀಡರ್ಸ್ ಲಂಚಕೋರರು ಅಂತ ಹೇಳಿ ನೀವು ಹೇಳಿದ್ರಲ್ಲ, ಅವರೆಲ್ಲರಿಗೆ ಮೋದಿ ತಗೊಂಡು ಪಾರ್ಟಿಯಲ್ಲಿ ಯಾರಿಗೆ ಮಿನಿಸ್ಟರ್ ಮಾಡ್ದ, ಯಾರಿಗೆ ರಾಜ್ಯಸಭಾ ಮೆಂಬರ್ ಮಾಡ್ದ, ಯಾರಿಗೆ ಪಕ್ಷದಲ್ಲಿ ದೊಡ್ಡ ಹುದ್ದೆ ಕೊಟ್ಟ, ಈ ಕೆಲಸ ಮಾಡ್ದವನೇ ಮೋದಿ. ಮತ್ ನಮ್ಗೆ ಮ್ಯಾಲಿಂದ ಹೇಳ್ತಾನೆ ಲಂಚ್ ಕೋರಕ್ ಬಿಡೋದಿಲ್ಲ ನಾನು ಅಂತ. ಈ ನಮ್ಮ ಮೋದಿ ಮತ್ತು ಶಾ ಹತ್ರ ಒಂದು ದೊಡ್ಡ ಲಾಂಡ್ರಿ ಇದೆ. ಲಾಂಡ್ರಿ ಅಂದ್ರೆ ಒಗೆಯೋದು ಮಷಿನ್, ವಾಷಿಂಗ್ ಮಷಿನ್. ಆ ಲಾಂಡ್ರಿಯಲ್ಲಿ ವಾಷಿಂಗ್ ಮಷಿನ್, ಲಾಂಡ್ರಿ ಬೇರೆ, ವಾಷಿಂಗ್ ಮಷಿನ್ ಬೇರೆ. ದೊಡ್ಡ ಒಂದು ಆ ಲಾಂಡ್ರಿಯಲ್ಲಿ ದೊಡ್ಡ ವಾಷಿಂಗ್ ಮಷಿನ್ ಇಟ್ಟಾನ. ನಾವೆಲ್ಲ ತಿಳ್ಕೊಂಡಿದ್ದೇವೆ ಇದು ದೋತ್ರ ಒಗ್ಯಾಕೆ, ಶರ್ಟ್ ಒಗ್ಯಾಕೆ, ಕೋಟ ಅವು ಇವು ಬಟ್ಟಿ ಒಗ್ಯಾಕೆ ಲಾಂಡ್ರಿ ಇರ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ವಾಷಿಂಗ್ ಮಷಿನ್ದಾಗನು ಬಟ್ಟಿ ಒಗ್ಯಾಕೆ ಅದನ್ನ ಉಪಯೋಗ ಮಾಡ್ತಾರಂತ ತಿಳ್ಕೊಂಡಿದ್ದೆ. ಆದ್ರೆ ಈ ಮಾರಾಯನ ಹತ್ರ ಇಂಥ ದೊಡ್ಡ ವಾಷಿಂಗ್ ಮಷಿನ್ ಇದೆ, ಮನುಷ್ಯಗೆ ಒಳಗಡೆ ಹಾಕಿದ್ರೆ ಕಲಂಕಿತ ಮನುಷ್ಯ ಕ್ಲೀನ್ ಆಗಿ ಬರ್ತಾನೆ. ಇದು ಜಗತ್ತಿನಾಗ ನಾ ಎಲ್ಲಿ ನೋಡಿಲ್ಲ ಇಷ್ಟು ದೊಡ್ಡ ವಾಷಿಂಗ್ ಮಷಿನ್ ಕಲಂಕಿತ ಮನುಷ್ಯನಿಗೆ ಒಳಗೆ ಹಾಕಿದ ಮೇಲೆ ಬೆಳ್ಳಗಾಗಿ ಬರ್ತಾನೆ.
ಈ ಮೋದಿ ಅವ್ರದ್ದು ಇದು. ಅದಕ್ಕೆ ದಯವಿಟ್ಟು ಇಂಥವರಿಗೆ ಪಾಠ ಕಲಿಸಿ, ಇಂಥವರಿಗೆ ನೀವು ದೂರಿಡಿ ಅಧಿಕಾರದಿಂದ. ಎಷ್ಟು ಹತ್ರ ನೀವು ತಗೊಂಡ್ರಿ, ನೀವು ಬಳ್ಳ ಕೊಟ್ರೆ ಅವನಿಗೆ ಮನುಷ್ಯಗೆ ನುಗ್ಗುತ್ತಾನೆ. ಅದು ಮಾಡ್ಲಕ್ ಹೋಗ್ಬೇಡಿ. ಇಂದಿರಾ ಗಾಂಧಿ ಏನ್ ಕೊಟ್ಟಿದ್ದಾಳೆ ನಿಮ್ಗೆ ಗೊತ್ತಿದೆ. ಇಲ್ಲಂತೂ ನಾವು ಲಕ್ಷಾಂತರ ಜನರಿಗೆ ಟೆನೆನ್ಸಿ ಮಾಡಿದ್ದೇವೆ, ಲಕ್ಷಾಂತರ ಜನರಿಗೆ.